ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಾಸಕರ ಕಚೇರಿಯಲ್ಲಿ ಇಂದು ಏನು ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದು ವಿದ್ಯಾರ್ಥಿ ಮಿತ್ರ ಅನ್ನುವ ಒಂದು ಪರೀಕ್ಷಾ ಸಾಧನ ಬುಕ್ಕನ್ನು ಶಾಸಕರ ಕಚೇರಿಯಲ್ಲಿ ಇವತ್ತು ಶಾಸಕರಾದ ಗೋಪಾಲಯ್ಯನವರು ವಿತರಣೆ ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಏನು ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ CN Jayaramaiah ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ಕಾರ. ಇವತ್ತು ಏನು ಕ್ಷೇತ್ರದ ಶಾಲಾ ಮಕ್ಕಳಿಗೆ ಶಾಸಕರು ಏನು ವಿದ್ಯಾರ್ಥಿ ಮಿತ್ರವನ್ನು ತಮ್ಮ ಟ್ರಸ್ಟಿಂದ ಕೊಡ್ತಾ ಇದ್ದೀರಾ, ಹೇಳಿ ಸರ್ ಅದ್ರ ಬಗ್ಗೆ.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿ ಟ್ರಸ್ಟು ವತಿಯಿಂದ ಈ ನಮ್ಮ ಶಾಸಕರು ಗೋಪಾಲಣ್ಣವರು 9,000 ಬುಕ್ಸನ್ನು ಮಾಡಿದ್ದಾರೆ. ಪರೀಕ್ಷಾ ಮಿತ್ರ ಅಂತೇಳಿ ಆ ಬುಕ್ಸನ್ನು ಹೆಸರಿಟ್ಟು ಆ ಬುಕ್ಕಲ್ಲಿ ಈ ರಾಜ್ಯದಲ್ಲಿ ಮೊದಲು ಓದಿ ಮೊದಲು ಬಂದಿರತಕ್ಕಂಥದ್ದು ಕಂಡಿದ್ದೇವೆ ನಾವು. ಅದನ್ನು ಗಮನಿಸಿ ಶಾಸಕರು ಲೆಕ್ಚರರ್ಸ್ನ, ಪ್ರಿನ್ಸಿಪಾಲರನ್ನ ಎಲ್ಲನೂ ಕರೆದು ಅಧ್ಯಯನ ಮಾಡಿ ಇನ್ನೇನು ಸೇರಿಸ್ಬೋದು ಅದಕ್ಕೆ ಆ ಬುಕ್ಸ್ಗೆ ಅಂತ ಒಂದಷ್ಟು ಸೇರಿಸಿ 10th ಮಾತ್ರ ಬೇಡ, 8th 9th 10th ಕೊಟ್ಟರೆ ನಮ್ಮ ಕ್ಷೇತ್ರದ ಮಕ್ಕಳಿಗೆ ಯಾತಕ್ಕೆ ಒಳ್ಳೇದಾಗಬೇಕು, ಒಳ್ಳೆ ರಿಸಲ್ಟ್ ಬರಬೇಕು, ಅವ್ರ ಜ್ಞಾನಾರ್ಜನೆ ಬೆಳಿಬೇಕು ಮಕ್ಕಳಿಗೆ ಅಂತೇಳಿ ಇವತ್ತು 8th 9th 10ಗೆ ಕರೆಸಿ ಈ ನಾಗರು ಇಲ್ಲಿ ಮೊನ್ನೆ ನಂದಿಲೇಟು ಕೊಟ್ಟಿವಿ, ಮೊನ್ನೆ ಕಮಲಾನಗರ ಕೊಟ್ಟಿವಿ, ಇವತ್ತು ನಾಗ್ಪುರಕ್ಕೆ ಕೊಟ್ಟಿವಿ. ನಾಗ್ಪುರದಲ್ಲಿ 1700 ಮಕ್ಕಳಿದ್ದಾರೆ. 1700 ಮಕ್ಕಳಿಗೂ ಸಂಪೂರ್ಣವಾಗಿ ಕರೆಸಿ ಪೇರೆಂಟ್ಸ್ನ ಕರೆಸಿ ಅವ್ರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿದ್ದೀವಿ.
ಸೊ ಈ ಒಂದು ವಿಚಾರ ಅಂದರೆ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ಶಾಸಕರಿಗೆ ಪಾತ್ರ ವಹಿಸ್ಬೇಕನ್ನೋ ವಿಚಾರ, ಈ ರೀತಿ ಬುಕ್ಸ್ ಕೊಡಬೇಕನ್ನೋದು ಒಂದು ವಿಚಾರ ಹೊಳೆದಿದ್ದು ಯಾವ ರೀತಿ ನೀವು ಏನು ಶಾಸಕರೇ ಈ ವಿಚಾರದಲ್ಲಿ ಸಲಹೆ ಕೊಟ್ರಿ?
ಈಗಾಗಲೇ ಈ ಬುಕ್ಸ್ನ 10th ಓದಿ ರಾಜ್ಯಕ್ಕೆ ಮೊದಲು ಬಂದಿದೆ ಮಗು, ಅದನ್ನು ಗಮನಿಸಿ ಯಾತಕ್ಕೆ ನಮ್ಮ ಕ್ಷೇತ್ರದಲ್ಲಿ ಕೊಡಬಾರ್ದು ಅಂತೇಳಿ ಅದನ್ನು ಎಲ್ಲನೂ ಮಕ್ಕಳನ್ನ ಕರೆಸಿ ಕೊಡುವಂಥದ್ದು. 10th ಮಾತ್ರ ಕೊಟ್ಟರೆ ಸಾಲದು, 8th 9th ಕೊಟ್ಟರೆ 3 ವರ್ಷಕ್ಕೂ ಅನುಕೂಲ ಆಗ್ತದೆ. ಆ ಬುಕ್ಸ್ನ ಮತ್ತೆ ಶಾಲೆಗೆ ತಲುಪಿಸಿ ಮುಂದೆ ಬರುವಂಥ ಪೀಳಿಗೆಗೆ ಅನುಕೂಲ ಆಗುತ್ತೆ ಅಂತೇಳಿ ಎಲ್ಲ ಶಾಲೆ ಮಕ್ಕಳು ಕರೆಸಿ ಕೊಟ್ಟಿದ್ದ ಕೆಲಸವಾಗಿದೆ. ಭಾಳ ಖುಷಿ ಪಟ್ಟಿದ್ದಾರೆ. ಅಲ್ಲಿ ಏನಾಗ್ತದೆ, ಆಲ್ ಸಬ್ಜೆಕ್ಟ್ಸು ಇದೆ ಹೊರಗಡೆ, ಎಲ್ಲ ಮಕ್ಕಳು ಓದಿ ಟೀಚರ್ಸ್ ಓದಿದ್ದಾರೆ ಮಕ್ಕಳನ್ನ ಆಲ್ರೆಡಿ. ಅದಕ್ಕೆ ಭಾಳ ನಮಗೂ ಬೇಕು ಟೀಚರ್ಸ್ ಅಂತ ಕೇಳಿದ್ದಾರೆ, ನಮಗೂ ಕೊಡಿ, ನಾವು ಓದಿ ಮನೇಲಿ ಅದನ್ನು ಮಕ್ಕಳು ಪಾಠ ಮಾಡೋಕ್ಕೆ ಅನುಕೂಲ ಆಗಂತ. ಆ ಟೀಚರ್ಸ್ ಎಲ್ಲ ಒಂದು ಸ್ವಲ್ಪ ಕೊಡಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡಿದ್ದೀವಿ.
ಎಲ್ಲೋ ಒಂದು ಕಡೆ ರಾಜ್ಯದ 224 ಶಾಸಕರಿದ್ದರೂ ಕೂಡ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ಶಾಸಕರ ಏನು ಶಾಲೆಗಳ ಉನ್ನತೀಕರಣ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ, ವಿಶ್ವ ದರ್ಜೆಯ ಶಿಕ್ಷಣವನ್ನು ಕೊಡೋಕ್ಕೆ ಮುಂದಾಗಿದ್ದಾರೆ. ಈ ನಿಟ್ಟಿನಲ್ಲಿ ತಾವು ಕೂಡ ಒಬ್ಬ ಮುಖಂಡರಾಗಿ ಏನು ಹೇಳ್ತೀರಿ?
ಗೋಪಾಲಣ್ಣವರ ಕನಸು ಒಂದು ಕಡೆ ಶಿಕ್ಷಣಕ್ಕೆ, ಒಂದು ಕಡೆ ಆರೋಗ್ಯಕ್ಕೆ, ಒಂದು ಕಡೆ ಅಭಿವೃದ್ಧಿಗೆ, ಮೂರನ್ನೂ ಈ ಕ್ಷೇತ್ರದಲ್ಲಿ ಮಾಡ್ತಾಯಿದ್ದಾರೆ. ಅಕ್ಕಪಕ್ಕ ಕ್ಷೇತ್ರದ ಹೇಳಿ ಯೋಚನೆ ಮಾಡ್ತಾರೆ, ಹೆಂಗೆ ಗೋಪಾಲ ಇಷ್ಟೊಂದು ಕೆಲಸ ಮಾಡ್ತಾರೆ ಅಂತ ಮಾಡಬೇಕು ಅಂತ ಮನಸ್ಸಿದೆ ಅವ್ರಿಗೆ. ನಮ್ಮ ಕಾರ್ಯಕರ್ತರು ಮುಖಂಡರೆಲ್ಲ ಕರ್ಸಿ ಮಾಡಿದ್ದಾರೆ. ವಿಶೇಷವಾಗಿ ನಿನ್ನೆ ಮೋದಿಜಿಯವರ ಹುಟ್ಟುಹಬ್ಬ, ಆ ಪ್ರಯುಕ್ತ ಮಕ್ಕಳು ತಲುಪಬೇಕು ಅಂತೇಳಿ ನಿನ್ನೆಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ 9,000 ಜನ ಮಕ್ಕಳು ಕೂಡ ಕೊಡಬೇಕು ಅಂತೇಳಿ ಇವತ್ತು ಒಂದು ಪ್ರಯತ್ನವನ್ನು ಮಾಡಿದ್ದೀವಿ.
ಮೋದಿಯವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಸೇವಾ ಸಪ್ತಾಹ ಮಾಡ್ತಾ ಇದ್ದಾರೆ BJP ವತಿಯಿಂದ, ತಾವು ಕೂಡ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀರಾ.
ಖಂಡಿತ
ಇವತ್ತು ಬುಕ್ ಸೇರಿದಂತೆ ಇನ್ನು ಮುಂದುವರೆದ ಭಾಗವಾಗಿ ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ?
ಮೋದಿಜಿಯವರ ಕರೆ ಮೇರೆಗೆ ಎಲ್ಲವನ್ನು ಏನು 18 ನಮಗೆ ಬ್ಲಡ್ ಕ್ಯಾಂಪ್ ಮಾಡೋಂಥದ್ದು, ಬುಕ್ಸ್ ಕೊಡೋಂಥದ್ದು, ಸ್ಪೋರ್ಟ್ಸ್ ಇರ್ಬೋದು, ಸಸಿ ನೀಡುವಂಥದ್ದು ಎಲ್ಲವನ್ನೂ ಕೂಡ ಮಾಡಬೇಕು ಅಂತೇಳಿ ನಮಗೂ ಕೂಡ ಪಾರ್ಟಿ ಆಫೀಸಿಂದ BJP party ಬಂದಿದೆ. ಅದೇ ರೀತಿ ನಮ್ಮ ಲೀಡರ್ಗಳನ್ನ ಕರೆದು ನಾವು ಈಗಾಗಲೇ ಶುರು ಮಾಡಿದ್ದೀವಿ.
ಸರ್, ಇದನ್ನು ಹೊರತುಪಡಿಸಿ BJPಯಲ್ಲಿ ಒಂದು ಲಿಖಿತ ನಿಯಮ ಇತ್ತು. 70 ವರ್ಷ, 75 ವರ್ಷ ದಾಟಿದವರಿಗೆ ಅಧಿಕಾರದಿಂದ ಕೆಳಗಿಳಿಬೇಕನ್ನೋ ಒಂದು ಮಾನದಂಡದಂತೆ ನಿಮ್ಮ ಜನಪ್ರಿಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿಗೆ ಅನ್ವಯಿಸ್ತು. ಅವ್ರು ರಿಟೈರ್ಡ್ ಆದರು. ಈಗ ಮೋದಿ ಅವರಿಗೆ ಅದು ಅನ್ವಯ ಆಗಲ್ವಾ?
ಇದು ಯಾವುದೇ ಸರ್ಕಾರ ಮಾಡಿದ್ದಲ್ಲ, ಇದು RSS ಅವರು ಇದನ್ನು ಮಾಡಿದರು. ಮೊನ್ನೆ ತಾವು ವಾಪಸ್ ತೊಗೊಂಡಿದ್ರು ಆಲ್ರೆಡಿ ಅವರು. RSS ಅವರು ಅದನ್ನು ಮಾಡಿದ್ರು, ಅದನ್ನು ಮಾಡಬೇಕಾಗಿ ರೀತಿ 75 ವರ್ಷ ಆದಮೇಲೆ ಬೇಡ ಅಂತ ಅದು ಒಪ್ಕೊಂಡು ಆ ಕಾಲಾವಕಾಶದಲ್ಲಿ ಮಾಡಿದರು. ಈಗ ಮತ್ತೆ ಅದು ವಾಪಸ್ ತೊಗೊಂಡಿರೋದ್ರಿಂದ ಇದೇನು ಅವಧಿ ಇಲ್ಲ ಇದು ಅಂತ.
ಅಂದರೆ ಮೋದಿ ಅವರಿಗೆ BJP ಅನಿವಾರ್ಯನಾ?
ಖಂಡಿತ ಈ ವರ್ಷ ಅಲ್ಲ, ಅವ್ರು ಭಗವಂತ ಎಲ್ಲಿವರೆಗೂ ಆಯುಸ್ ಕೊಟ್ಟಿದ್ದು ಅಲ್ಲಿವರೆಗೂ ಹುದ್ದೆಯಲ್ಲಿದ್ದರೆ ಈ ದೇಶ ಮುಂದುವರಿಯುತ್ತೆ.